Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಚಂದ್ರಗ್ರಹಣದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ವರ್ಷದ ಎರಡನೆಯ ಚಂದ್ರಗ್ರಹಣವು ನಮಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಸಂಭವಿಸಲಿದೆ ಮತ್ತು ಇದು ಭಾಗಶಃ ಚಂದ್ರಗ್ರಹಣವಾಗಿರುತ್ತದೆ. ಅದರ ಜೊತೆಯಲ್ಲಿ ಇದು ವರ್ಷದ ಕೊನೆಯ ಚಂದ್ರಗ್ರಹಣವು ಕೂಡ ಆಗಿರುತ್ತದೆ. ಈ ಚಂದ್ರಗ್ರಹಣವು ನಮಗೆ ಎಂದು ಸಂಭವಿಸುತ್ತದೆ ಅನ್ನುವುದಾದರೆ, ನಿಮಗೆಲ್ಲರಿಗೂ ಸಹ ತಿಳಿದಿರುವ ಹಾಗೆ ಈ ಹುಣ್ಣಿಮೆಯ ದಿನದಂದು ಚಂದ್ರಗ್ರಹಣ ಸಂಭವಿಸುತ್ತದೆ ಮತ್ತು ಅಮಾವಾಸ್ಯೆಯ ಸಮಯದಲ್ಲಿ ನಮಗೆ ಸೂರ್ಯಗ್ರಹಣ ಸಂಭವಿಸುತ್ತದೆ. ಈ ಬಾರಿ ನಮಗೆ ಹುಣ್ಣಿಮೆಯ ದಿವಸವೇ ನಮಗೆ ಎರಡನೆಯ ಚಂದ್ರಗ್ರಹಣವು ಸಂಭವಿಸಲಿದೆ. ಅದು ನಮಗೆ ಸಂಭವಿಸುತ್ತಿರುವಂಥ ಸಮಯ ಸೆಪ್ಟೆಂಬರ್ ಹದಿನೆಂಟನೆಯ ತಾರೀಕು ಬುಧವಾರದಂದು ನಡೆಯಲಿದೆ. ಅಂದು ಭಾದ್ರಪದ ಹುಣ್ಣಿಮೆ ಕೂಡ ಇರುತ್ತದೆ. ಅಂದರೆ ಅನಂತರ ಹುಣ್ಣಿಮೆಯನ್ನು ನಾವು ಆಚರಣೆ ಮಾಡ್ತೇವೆ. ಅಂದಿನ ದಿವಸವೇ ನಮಗೆ ಚಂದ್ರಗ್ರಹಣವು ಕೂಡ ಸಂಭವಿಸಲಿದೆ. ಬೆಳಗ್ಗೆ ಅನ್ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಚಂದ್ರಗ್ರಹಣವು ನಮಗೆ ಮುಕ್ತಾಯವಾಗುವಂಥದ್ದು ಹತ್ತು ಹತ್ತು ಗಂಟೆ ಹದಿನೇಳು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಅಂದರೆ ಚಂದ್ರಗ್ರಹಣದ ಸಮಯ ನಾಲ್ಕು ಗಂಟೆ ಐದು ನಿಮಿಷಗಳು ಕಾಲ ಇರುತ್ತದೆ. ಆದರೆ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಸಂಭವಿಸುವಂಥ ಚಂದ್ರಗ್ರಹಣದ ಸೂತಕ ಅವಧಿಯು ಸಾಮಾನ್ಯವಾಗಿ ಸೆಪ್ಟೆಂಬರ್ ಹದಿನೇಳು ರಾತ್ರಿಯಿಂದಲೇ ಪ್ರಾರಂಭವಾಗುತ್ತದೆ. ಆದರೆ ನಾವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಈ ಚಂದ್ರಗ್ರಹಣವು ಭಾರತದಲ್ಲಿ ಗೋಚರವಿಲ್ಲದೆ ಇರುವುದರಿಂದ ಸೂತಕ ಅವಧಿಯು ನಮಗೆ ಅನ್ವಯಿಸುವುದಿಲ್ಲ. ಈ ವರ್ಷದ ಎರಡನೇ ಚಂದ್ರಗ್ರಹಣವು ಇದು ನಮಗೆ ಯಾವುದೇ ರೀತಿಯ ನಮಗೆ ಪರಿಣಾಮ ಕೂಡ ಬೀರೋದಿಲ್ಲ. ಆದರೆ ಕೆಲವೊಂದು ದೇಶಗಳಲ್ಲಿ ಅದು ತುಂಬಾ ಒಂದು ಅತಿಯಾಗಿ ಗೋಚರವಾಗಿರುತ್ತದೆ. ಅದು ಯಾವ ಒಂದು ದೇಶಗಳು ಅನ್ನುವುದಾದರೆ, ಚಂದ್ರಗ್ರಹಣವನ್ನು ವೀಕ್ಷಿಸಬಹುದಂಥ ಪ್ರದೇಶಗಳು ಅನ್ನುವುದಾದರೆ ಯುರೋಪ್ ಮತ್ತು ಏಷ್ಯಾದ ಬಹುಭಾಗ, ಹಾಗೆಯೇ ಆಫ್ರಿಕಾ, ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಪೆಸಿಫಿಕ್, ಅಟ್ಲಾಂಟಿಕ್ ಮತ್ತು ಹಿಂದೂ ಮಹಾಸಾಗರ, ಹೀಗೆ ಅಂಟಾರ್ಟಿಕಾ, ಹೀಗೇನೆ ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ಚಂದ್ರಗ್ರಹಣ ಸಂಭವಿಸಲಿದೆ. ಅಲ್ಲಿಯ ಆ ಒಂದು ಚಂದ್ರಗ್ರಹಣವನ್ನು ವೀಕ್ಷಿಸಬಹುದು. ಈ ಚಂದ್ರಗ್ರಹಣದ ಬಗ್ಗೆ ನಿಮಗೆ ಯಾವುದೇ ರೀತಿಯ ಗೊಂದಲ ಬೇಡ. ಯಾಕಂದರೆ ಇದು ನಮಗೆ ಭಾರತದಲ್ಲಿ ಗೋಚರವಿಲ್ಲದೆ ಇರುವುದರಿಂದ ನಮಗೆ ಇದು ಸೂತಕದ ಅವಧಿ ಕೂಡ ನಮಗೆ ಅನ್ವಯಿಸುವುದಿಲ್ಲ. ಸೊ ನಾನಿವತ್ತು ನಿಮಗೆ ಚಂದ್ರಗ್ರಹಣದ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.